ಮದುವೆ ಎನ್ನುವ ಮೂರುಗಂಟಿನ ನಂಟಿಗಾಗಿ ತಾನು ಬೆಳೆದ ಮನೆಯನ್ನು, ಬೆಳೆದ ಊರನ್ನು, ಬೆಳೆಸಿದ ತಂದೆ ತಾಯಿ, ಬಂಧು ಬಳಗವನ್ನೆಲ್ಲ ಬಿಟ್ಟು ಬರುವವಳೇ ಮಡದಿ. ಪರಿಚಯವೇ ಇಲ್ಲದ ವ್ಯಕ್ತಿಯನ್ನು ಪತಿಯಾಗಿ ಸ್ವೀಕರಿಸಿ ತನ್ನ ಬದುಕನ್ನೇ ತನ್ನ ಪತಿಗಾಗಿ ಮೀಸಲಿಡುವವಳೇ ಮಡದಿ. ತನ್ನ ತವರು ಮನೆಯಲ್ಲಿ ಎಷ್ಟೇ ಶ್ರೀಮಂತರಿದ್ದರೂ, ತಾನು ಸೇರಿದ ಮನೆ ಹೇಗಿದ್ದರೂ ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ಜೀವನ ಪೂರ್ತಿ ಏಗುವವಳೇ ಮಡದಿ. ತನ್ನ ಗಂಡ ಕುಡುಕನಿರಲಿ, ಕೂಲಿಕಾರನಿರಲಿ, ತನ್ನ ತಂದೆ ತಾಯಿಯರು ನೊಂದುಕೊಳ್ಳಬಾರದೆಂದು ಎಲೆಯ ಮರೆಯ ಕಾಯಿಯಂತೆ ಒಳಗೊಳಗೆ ಕಣ್ಣೀರು ಹಾಕುತ್ತಾ ಜೀವನ ಸಾಗಿಸುವವಳೇ ಮಡದಿ. ಪತಿ ಎಂದರೆ ಕೇವಲ ದುಡಿಯುವ ಯಂತ್ರ ಎಂದರೆ ತಪ್ಪಾಗದು. ಪತಿಯಾದವನು ಬೆಳಿಗ್ಗೆ ಎದ್ದು ಮಸ್ತಾಗಿ ಡ್ರೆಸ್ ಮಾಡಿಕೊಂಡು ಬಗಲಿಗೆ ಒಂದು ಟಿಫಿನ್ ಬ್ಯಾಗ್ ಹಾಕಿಕೊಂಡು ಟಿಪ್ ಟಾಪ್ ಆಗಿ ಆಫೀಸಿಗೆ ಹೋದರೆ ಆಯಿತು. ಮನೆಯಲ್ಲಿ ಏನು ನಡೆಯುತ್ತಿದೆ, ಏನು ಅವಶ್ಯಕತೆ ಇದೆ ಎಂದು ಗೊತ್ತೇ ಇರುವುದಿಲ್ಲ. ಮನೆಯಲ್ಲಿ ಮಕ್ಕಳನ್ನು, ಮನೆಯವರನ್ನು ನಿಭಾಯಿಸಿಕೊಂಡು ಅವರ ಅವಶ್ಯಕತೆಗೆ ತಕ್ಕ ಹಾಗೆ ಅಡುಗೆ ಮಾಡಿ, ಮನೆ ಕೆಲಸ, ಬಟ್ಟೆ, ಪಾತ್ರೆ, ಮನೆ ಸ್ವಚ್ಛತೆ, ಮನೆಗೆ ಬರುವ ನೆಂಟರು, ಸ್ನೇಹಿತರು ಎಲ್ಲರನ್ನು ನೋಡಿಕೊಳ್ಳುವವಳೇ ಮಡದಿ. ಮನೆಗೆ ಏನು ಬೇಕು ಎಲ್ಲವನ್ನು ನೋಡಿಕೊಂಡು ಮಕ್ಕಳನ್ನು ಶಾಲೆಗೆ ಕಳುಹಿಸುವುದು, ಕರೆತರುವುದು, ಹೀಗೆ ಒಂದೇ ಎರಡೇ ಎಲ್ಲವನ್ನು ಒಂದು ಹೆಣ್ಣು ಮಡದಿಯಾಗಿ ನಿಭಾಯಿಸುತ್ತಾಳೆ. ಹೆಣ್ಣು ಅಲಂಕಾರ ಪ್ರಿಯಳು ಹೌದು, ಆದರೆ ತನಗಾಗಿ ಅಲ್ಲ ತನ್ನ ಪತಿಗಾಗಿ. ಎಲ್ಲಿ ತನ್ನ ಮೇಲಿರುವ ಪ್ರೀತಿ ಕಡಿಮೆಯಾಗಬಹುದು ಎನ್ನುವ ಭಯದಿಂದ. ತನ್ನ ಪತಿಯ ಆಸೆಯಂತೆ ಅಲಂಕಾರ ಮಾಡಿಕೊಳ್ಳುವವಳೇ ಮಡದಿ. ಇಷ್ಟೇ ಅಲ್ಲದೆ ಈಗ ಮನೆಯ ಖರ್ಚು ನಿಭಾಯಿಸುವ ಸಲುವಾಗಿ ಹೊರಗೆ ಕೆಲಸಕ್ಕೆ ಹೋಗಿ ಮನೆಯನ್ನು ಮತ್ತು ಕೆಲಸವನ್ನು ಅಚ್ಚುಕಟ್ಟಾಗಿ ನಿಭಾಯಿಸುವವಳೇ ಮಡದಿ. ದೀಪದಂತೆ ತಾನು ಉರಿದು ಇತರರಿಗೆ ಬೆಳಕು ನೀಡುವವಳೇ ಮಡದಿ. ಒಟ್ಟಿನಲ್ಲಿ ಒಂದು ಹೆಣ್ಣು ಮಡದಿಯಾಗಿ ಸಂಸಾರವನ್ನು ನಿಭಾಯಿಸಿಕೊಂಡು ಮನೆಯ ಅಭಿವೃದ್ಧಿಗೆ ಕಾರಣಳಾಗಿರುವಳು ಎಂದರೆ ತಪ್ಪಾಗದು.